Welcome back Hema Sumanth vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೆ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತಾಗಲೇ ಟೈಮ್ ಕೂಡ ಹತ್ತುವರೆ ಆಗಿದೆ. ಏನಪ್ಪ ಸ್ಪೆಷಲ್ ಅಂತ ನಿಮಗೂ ಗೊತ್ತು, ಕೆಳಗಡೆ ನೋಡ್ತೀರಾ. ಇವತ್ತು ಬಂದು ಅಣ್ಣನ ಎಂಗೇಜ್ಮೆಂಟ್ ಇರೋದ್ರಿಂದ ಸ್ವಲ್ಪ ಎಲ್ಲ ಹೋಗ್ತಿದ್ದೀವಿ ಹುಡುಗಿ ಮನೆಗೆ. ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಫುಲ್ ಲಾಸ್ಟ್ ಗಂಟ ವೀಡಿಯೋ ನೋಡಿ ಮಿಸ್ ಮಾಡ್ದೇನೆ. ಯಾಕಪ್ಪ ಅಂದರೆ ಫುಲ್ ವೀಡಿಯೋ ಇದೆ, ಪೂರ್ತಿಯಲ್ಲಿ ಎಂಗೇಜ್ಮೆಂಟಲ್ಲಿ ಹೇಗೆ ನಡೆದಿದೆ ಅದು ಪೂರ್ತಿ ಇದೆ. ಆದರೆ ವಾಯ್ಸ್ ಓವರ್ ಮಾತ್ರ ಕೊಡಲ್ಲ, ಯಾಕಪ್ಪ ಅಂದರೆ ತುಂಬ ಗಲಿಬಿಲಿ ಇತ್ತು. ಹಾಗಾಗಿ ನಾನು ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾಪುಗೆ ರೆಡಿ ಮಾಡಿಲ್ಲ ಅಂತ ಅನ್ಕೋಬೋದು. ಯಾಕಪ್ಪ ಅಂದರೆ ಅವನು ಫ್ರೆಶ್ ಅಪ್ ಆಗಿ ಮಲಗಿದ್ದ, ಮಲಗಿದವನು ಹಾಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅಲ್ಲಿ ಊರಿಗೆ ಹತ್ತತ್ರ ಆದ ತಕ್ಷಣ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ, ಅದಕ್ಕೋಸ್ಕರ ಅವ್ನು ರೆಡಿ ಮಾಡಿಲ್ಲ. ಈಗ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಮಾಡ್ಕೊಳ್ಳಿ. ನಾವು ಬಂದಿದ್ದು ಇವತ್ತು ಪಾಂಡವಪುರ. ಪಾಂಡವಪುರ ತುಂಬ ಜನಕ್ಕೆ ಗೊತ್ತು. ಹಾಗೆಯೇ ನಾವು ಪಾಂಡವಪುರದ ಹತ್ರನೇ ಇರೋ, ಅಂದರೆ ಏನು ಹೇಳ್ತಾರೆ, ಸ್ಟೇಡಿಯಂ ಇದೆಯಲ್ಲ ಆ ಕಡೆ ಇರೋದು ಹೇಮಾ ಕ್ವಾರ್ಟರ್ಸ್ ಅಂತ, ಹೇಮಾವತಿ ಕ್ವಾರ್ಟರ್ಸಲ್ಲಿ ನಾವು ಹುಡುಗಿ ನೋಡಿರೋದು, ಅಣ್ಣ ನೋಡಿ ಇರೋದಲ್ಲಿ. ಹಂಗಾಗಿ ಅಲ್ಲಿಗೆ ಎಲ್ಲ ಹೊರಟ್ವಿ. ನಮಗೆ ಸ್ವಲ್ಪ ಅಡ್ರೆಸ್ ಗೊತ್ತಾಗಲಿಲ್ಲ, ಯಾಕಪ್ಪ ಅಂತಂದರೆ ಲೊಕೇಶನ್ನು ಸರಿಯಾಗಿ ತೋರಿಸ್ಲಿಲ್ಲ. ಹಂಗಾಗಿ ಅಪ್ಪನೇ ಬಂದರು, ಅಪ್ಪನೇ ಕರ್ಕೊಂಡು ಹೋಗ್ತಾಯಿದ್ರು. ಪಾಪ ಕೂಡ ರೆಡಿ ಆದ. ನಾವು ಬರೋಷ್ಟ್ರಲ್ಲಿ ಅಲ್ಲೇ ಅಕ್ಕ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಸ್ವೀಟ್ ಹಂಚ್ತಾ ಇದ್ಲು. ಇನ್ನು ನಾವು ಹೋದ್ವಲ್ಲ, ಹಂಗಾಗಿ ನೋಡ್ಬೋದು ಇವರೇ ನಮ್ಮಕ್ಕ, ನಮಗೂ ಕೂಡ ಕೊಡ್ತಾಯಿದ್ರು. ಇನ್ನು ಅಲ್ಲಿ ಆಂಟಿ, ಅಮ್ಮ ಮತ್ತು ಸಂಜು ಸಿಸ್ಟರು ಎಲ್ಲ ಇದ್ದು. ಇನ್ನು ಹುಡುಗಿಗೆ ಅವಳು ಶಾಸ್ತ್ರ ಮಾಡೋಕೆ ಹೇಳಿದ್ರು, ಹಂಗಾಗಿ ಹೋದ್ಲು. ತುಂಬಾ ಎಲ್ಲ ನಗ್ತಾಯಿದ್ರು, ಯಾಕಪ್ಪ ಅಂತಂದರೆ ಫೋಟೋಗೆ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಕಲ್ಲಂಗಡಿ ಕೊಡು ಅಂತ ಅನ್ಕ ರೇಗಿಸ್ತಾ ಇದ್ವಿ. ಹಂಗಾಗಿ ಅವಳು ಕೊಡ್ತೀನಿ ಬಿಡಿ ಅಂತಂದು, ಹಂಗಾಗಿ ಫಸ್ಟು ಶಾಸ್ತ್ರ ಮಾಡಬೇಡಿ, ಲಾಸ್ಟು ನೀವೇ ಐದು ಜನ ಮಾಡೋರು ಸಾಕಾಗತ್ತೆ ಅಂತಂದರು. ಹಂಗಾಗಿ ತುಂಬ ಜನನೇ ಮಾಡಿದ್ರು, ಐದು ಹೋಗಿ ಒಂಬತ್ತು ಸೀಟ್ ಆದರು. ಹಂಗಾಗಿ ಇನ್ನು ಶಾಸ್ತ್ರ ಕೂಡ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ಲು. ಹಂಗಾಗಿ ಏನು ಕೊಡಲಿ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರೆ ನಾವೆಲ್ಲ ಸುಮ್ಮನಿರ್ಲಿಲ್ಲ, ರೇಗಿಸ್ತಾ ಇದ್ವಿ. ಯಾಕಂದರೆ ತುಂಬ ಜನ ಎಲ್ಲ ಸಣ್ಣ ಸಣ್ಣಾಗಿರೋ ತೂಕ ಎಲ್ಲ ಅಂದ್ಬಿಟ್ಟು ಕೊಡ್ತಾಯಿದ್ರು. ಹುಡುಗಿ ಕೂಡ ಯಾಕೋ ಸ್ವಲ್ಪ ಬೇಸಿಗೆ ಅಲ್ವಾ, ಈಗ ಮೊದಲೇ ಸೆಕೆ ಜಾಸ್ತಿ ಅಂದ್ಬಿಟ್ಟು ಸ್ವಲ್ಪ ನರ್ವಸ್ ಆಗಿಬಿಟ್ಟಿದ್ಲು. ಅದಕ್ಕೋಸ್ಕರನೇ ಕಲ್ಲಂಗಡಿ ಕೊಡೋ ಚೆನ್ನಾಗಿರುತ್ತೆ ಅಂತ ಅನ್ಕ ರೇಗಿಸಿದ್ವಿ. ಹಂಗಾಗಿ ಕೊಡ್ತಾ ಇದ್ದಾಳೆ. ಪಾಪ ಎತ್ತಕ್ಕೆ ಆಗಲಿಲ್ಲ ಅಂದ್ಬಿಟ್ಟು ಫೋಟೋಗ್ರಾಫರ್ನ ಎತ್ತು ಕೊಡ್ತಾ ಇದ್ದಾಳೆ, ಯಾಕಪ್ಪ ಅಂದರೆ ಕಲ್ಲಂಗಡಿ ತೂಕ ಅಲ್ವಾ. ಹಂಗಾಗಿ ನೀವು ನೋಡ್ಬೋದು. ಈ ವಾಯ್ಸ್ ಓವರ್ ಕೊಡಬೇಕಂತ ನಾನು ತುಂಬ ಅಂದ್ಕೊಂಡೆ, ಯಾಕಪ್ಪ ಅಂದರೆ ತುಂಬ ಸೌಂಡು ಗಲಿಬಿಲಿ, ಹಂಗಾಗಿ ಬೇಡ ಅಂತ ಅಂದ್ಬಿಟ್ಟು ಕೊಡೋಕ್ಕೆ ಹೋಗಿಲ್ಲ ನಾನು. ಹಂಗಾಗಿ ಇವತ್ತು ಅಣ್ಣನ ಎಂಗೇಜ್ಮೆಂಟ್ ಇರೋದ್ರಿಂದ ಪೂರ್ತಿ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಇನ್ನು ಲಾಸ್ಟ್ ಅವಳೇ ಆಗಿದ್ದರಿಂದ ಮೂರ್ತಿ ಮಡ್ಲಕ್ಕಿನ ಕೊಟ್ಟು ಅವಳ ಎದಳಿಸ್ಬೇಕು ಮೇಲ್ಗಡೆ, ಶಾಸ್ತ್ರ ಮುಗೀತೆ, ಹುಡುಗನ ಕರೆಸ್ಬೇಕಲ್ಲ ಅಂತ ಅಂದ್ಬಿಟ್ಟು. ಇನ್ನು ಅವರು ಕೂಡ ರೆಡಿ ಏನಾಗಲಿಲ್ಲ, ಮತ್ತು ಅದೇ ಸೇರಲ್ಲಿದ್ದರು. ಇನ್ನು ಹುಡುಗ ಕೂಡ ಬಂದರು. ಫೈನಲಿ ನಮ್ಮಣ್ಣ ಡಿ ಬಾಸ್ ಅಭಿಮಾನಿ, ಅಪ್ಪಟ್ಟ ಅಭಿಮಾನಿ, ಹಂಗಾಗಿ ಬಂದರು. ನಾನು ಸ್ಮೈಲ್ ಮಾಡು ಅಂದರೆ ನಾನು ಹುಡುಗಿ ನಮ್ಮ ತಂಗಿ ಲಾಂಗ್ ಮಾಡ್ತಾಯಿದ್ದಾಳೆ, ಲಾಂಗ್ ಪೂರ್ತಿ ವಿಡಿಯೋ ಹಾಕ್ತಾಳೆ ಅಂತ ಅಂದ್ಬಿಟ್ಟು ರೇಗಿಸ್ಬಿಟ್ಟು ಹೋಗ್ತಾಯಿದ್ದಾರೆ.
ಪಾಪ ನಮ್ಮ ಹುಡುಗನ ಪಾಪ ನೀಟಾಗಿ ಹೋಗಿ ನಿಂತ್ಕೊಳ್ಳೋಕ್ಕೆ ಬಿಡ್ತಾ ಇಲ್ಲ ಅವರು. ಯಾಕಪ್ಪ ಅಂದರೆ ಮಧ್ಯದಲ್ಲಿ ಜಾಗ ಬಿಡಬೇಕಿತ್ತು, ಅವ್ರು ಆ ಕಡೆ ಹೋಗು ಅಂದರು, ಅಂದ್ಬಿಟ್ಟು ಆ ಕಡೆ ಹೋಗೋಕ್ಕೆ ಪಾಪ ಈ ಕಡೆ ಬಾ ಅನ್ನೋಕ್ಕೆ ಪಾಪ ಕೊನೆಗೂ ಬೇಜಾರಾಗ್ಬಿಟ್ಟು ಮಧ್ಯದಲ್ಲೇ ಹೋಗ್ಬಿಟ್ಟ ಅವನು. ಇನ್ನೇನು ಮಾಡೋಕ್ಕಾಗಲ್ಲ, ಇವ್ರು ತಡೆಯೋಕ್ಕಾಗ್ತಿಲ್ಲ ಇವ್ರ ಮಾತುಕತೆ ಅಂದ್ಬಿಟ್ಟು. ಅವ್ನು ಮೊದಲೇ ಸ್ವಲ್ಪ ನರ್ವಸ್ ಜಾಸ್ತಿ ಆಗ್ಬಿಟ್ಟಿದ್ದಾನೆ. ಯಾಕಪ್ಪ ಅಂದರೆ ಎಲ್ಲರಿಗೂ ನಾಚಿಕೆ ಕೂಡ. ಯಾಕಪ್ಪ ಅಂದರೆ ಎಂಗೇಜ್ಮೆಂಟು ಫಸ್ಟ್ ಟೈಮ್ ಹುಡುಗಿ ಜೊತೆ ನಿಂತ್ಕೋಬೇಕಂದ್ರೆ ತುಂಬ ಖುಷಿನೂ ಇರುತ್ತೆ, ಅಷ್ಟೇ ಕಂಫರ್ಟಬಲ್ ಕೂಡ ಇರಲ್ಲ. ಹಾಗಾಗಿ ಹೋಗಿ ನಿಂತ್ಕೊಂಡ ಫೈನಲಿ. ಇನ್ನು ಶಾಸ್ತ್ರ ಕೂಡ ನಡೀತಾ ಇದೆ. ಈ ಶಾಸ್ತ್ರಕ್ಕೆ ವಾಯ್ಸ್ ಓವರ್ ನನ್ನ ಕೈಲಿ ಕೊಡೋಕ್ಕಾಗಲ್ಲ, ಹಂಗಾಗಿ ಪೂರ್ತಿ ಮ್ಯೂಸಿಕ್ನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪೂರ್ತಿ ವಿಡಿಯೋನ ಮ್ಯೂಸಿಕ್ ಹಾಕಿ ತೋರಿಸ್ತೀನಿ ನಾನು. ಈಗ ನನ್ನ ವಿಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆಯೇ ನೀವು ಎಂಗೇಜ್ಮೆಂಟ್ ಮಾಡ್ಕೋಬೇಕಾದ್ರೆ ನೀವು ಇದೇ ಕೂಡ ನರ್ವಸ್ ಆಗಿದ್ರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವ್ರಿಗಿಂತ ಹೆಚ್ಚಾಗಿ ನಮಗೂ ಕೂಡ ಇಷ್ಟೇ ಭಯ ಇತ್ತು. ಸುಮಂತ್ ಕೂಡ ಇದೇ ಥರ ಆಗಿದ್ದರು, ಹಾಗಾಗಿ ಅಣ್ಣ ಕೂಡ ಅದೇ ರೀತಿ ಆಗ್ತಾ ಇದ್ದಾನೆ ಅಂದ್ಬಿಟ್ಟು ಖುಷಿ ಆಗ್ತಿತ್ತು. ಆಮೇಲೆ ತುಂಬ ರೇಗಿಸ್ತಾಯಿದ್ರು. ಅಂದರೆ ಸೆಕೆ ಟೈಮ್ ಅಲ್ವಾ, ಸ್ವಲ್ಪ ಅವ್ರಿಗೂ ಸ್ವಲ್ಪ ಫುಲ್ಲು ಸ್ವೆಟ್ಟಿಂಗ್ ಜಾಸ್ತಿ ಆಗ್ಬಿಟ್ಟು ಫ್ಯಾನ್ ಕೂಡ ಹಾಕೊಂಡಿದ್ದಾರೆ. ಫ್ಯಾನ್ ಹಾಕಿದ್ರು ಫೋಟೋಗ್ರಾಫರ್ ಬಿಡ್ತಿಲ್ಲ. ಯಾಕಪ್ಪ ಅಂದರೆ ಫೋಟೋಗ್ರಾಫರ್ ಅವರೊಬ್ಬರಿಗೆ ಝೂಮ್ ಆಗಬೇಕು ಅಂತ ಅಂದ್ಕೊಂಡು ಅವರು ಕೂಡ ಮಾಡ್ತಾಯಿದ್ದಾರೆ. ಇಲ್ಲಿ ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ಪಾಪ ಫೋಟೋಗ್ರಾಫರ್ದೇ ತುಂಬ ಕೆಲಸ. ಯಾಕಪ್ಪ ಅಂದರೆ ಅವ್ರದ್ದೇ ಮೇಯ್ನ್ ಅಲ್ಲ, ಹಾಗಾಗಿ ಅವರೇ ಹೇಳಿ ಎಲ್ಲನೂ ಮಾಡಿಸ್ತಾ ಇದ್ದಾರೆ. ಯಾಕಂದರೆ ಇವರೊಬ್ಬೊಬ್ಬರು ಒಂದೊಂದು ಹೇಳ್ತಾರೆ ಅಂದ್ಬಿಟ್ಟು ಅಣ್ಣಂದೇ ಎಲ್ಲ ನೋಡಿ ಹೊಸ ಹುಡುಗಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ, ಯಾಕಪ್ಪ ಅಂತಂದರೆ ಅವರು ಕೂಡ ಮುಂದಿನ ಜೀವನದಲ್ಲಿ ನಗ್ನಗ್ತಾ ಖುಷಿಯಾಗಿ ಹೋಗಲಿ ಅನ್ನೋದಿದೆ. ಹಾಗಾಗಿ ನೀವು ಕೂಡ ಹಾಗೆ ಆಶೀರ್ವದಿಸಿ. ಮದುವೆ ಕೂಡ ಆದಷ್ಟು ಬೇಗ ಅದು ಕೂಡ ಲಾಗ್ನ ಅಪ್ಲೋಡ್ ಮಾಡ್ತೀವಿ. ಯಾಕಪ್ಪ ಅಂದರೆ ನೆಕ್ಸ್ಟ್ ಮಂತ್ ಎರಡು ಮೂರಕ್ಕೆ ಮದುವೆ ಇರೋದು, ಅಂದರೆ ಜೂನ್ ಟೂ ಮತ್ತು ತ್ರೀಗೆ ಮದುವೆ ಇರೋದು. ಅದು ಕೂಡ ಕಂಟಿನ್ಯೂ ಪೂರ್ತಿ ಲಾಗ್ ಕೂಡ ಅಪ್ಲೋಡ್ ಮಾಡ್ತೀನಿ ನಾನು. ಅಣ್ಣನ ಮದುವೆಲ್ಲ ಮಿಸ್ ಮಾಡೋಕ್ಕಾಗುತ್ತಾ, ಅಣ್ಣನ ಮದುವೆದ ಹಂಗೆ ಪೂರ್ತಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನಾನು. ಹಾಗಾಗಿ ಹುಡುಗ ಹುಡುಗಿ ಹೆಸ್ರು ಏನು ಅಂತ ನಾನು ಹೇಳಿರಲಿಲ್ಲ, ಹಂಗಾಗಿ ಹೇಳ್ತಾಯಿದ್ದೀನಿ ಕೇಳಿ. ಹುಡುಗಿ ಹೆಸರು ಐಶ್ವರ್ಯ ಬಂದು, ಅಣ್ಣನ ಹೆಸರು ನಿಖಿಲ್ ಅಂತ ಅಂದ್ಬಿಟ್ಟು. ಹಾಗಾಗಿ ಅವರು ಕೂಡ ಇನ್ನು ರೆಡಿ ಆಗಿದ್ದಾರೆ, ಎಂಗೇಜ್ಮೆಂಟ್ ಮಾಡ್ಕೊಬಿಟ್ರು ಫೈನಲಿ. ಇನ್ನೇನು ಫೈನಲಿ ಮದುವೆ ಎಲ್ಲರ ಜೀವನದಲ್ಲೂ ಬೆಸ್ಟ್ ಪಾರ್ಟ್ ಅಂದರೆ ಚೇಂಜ್ ಮಾಡೋದು ಅದೊಂದೇ ಅಂತ. ಲೈಫಲ್ಲಿ ಚೇಂಜ್ ಮಾಡೋದಂದ್ರೆ ಅದೇ ಸ್ಟೆಪ್ಪು. ಹಂಗಾಗಿ ಮದುವೆನ ಹಂತಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಇನ್ನು ಅವ್ರ ಜೀವನ ಅವ್ರು ಖುಷಿಯಾಗಿ ನಗ್ನಗ್ತಾ ಸಾಗಲಿ ಅಂತ ನಾವು ಆಶೀರ್ವದಿಸೋಣ. ನೀವು ಕೂಡ ಬೆಸ್ಟ್ ಅಂತ ಹೇಳಿ, ಅದು ನಿಮ್ಮ ಕಡೆಯಿಂದ ಕೂಡ ಬೆಸ್ಟ್ ವಿಶಸ್ ಸಿಗಲಿ ಅಂತ ಹೇಳ್ತೀನಿ ನಾನು. ಇನ್ನು ಅವರು ಪಾಂಡವಪುರದವರೇನೆ. ಅವರು ಪಾಪ ಸೆಕೆಂಡ್ ಸಿಸ್ ಸೆಕೆಂಡ್ ಡಾಟರು. ಇನ್ನು ಸುಷ್ಮಾ ಅವ್ರದ್ದು ತುಂಬಾ ಕೆಲಸ ಜಾಸ್ತಿ ಆಗ್ಬಿಟ್ಟಿದೆ ಪಾಪಚೆ. ಅಂದರೆ ಅವರು ಪೂರ್ತಿ ಫ್ರೀ ಆಗ್ತಿಲ್ಲ. ಯಾಕಪ್ಪ ಅಂದರೆ ಹುಡುಗವರ ಸೋದರತ್ತೆ ಅಂದರೆ ತುಂಬಾ ಈಸಿ ಅಲ್ಲ. ಹಂಗಾಗಿ ಅವರು ಕೂಡ ಒಡ್ಡಾಟ ಜಾಸ್ತಿ ಆಗಿದೆ. ಇನ್ನು ನನ್ನ ಮಕ್ಕಳು ಕೂಡ ಕೈಗೆ ಸಿಕ್ಕಿಲ್ಲ. ಯಾಕಪ್ಪ ಅಂದರೆ ಅವರು ಹಿಡಿಯೋಕ್ಕಾಗಿಲ್ಲ ನನ್ನ ಕೈಲಿ ಎಲ್ಲಿದ್ದಾರೆ ಅಂತ ಅಂದ್ಬಿಟ್ಟು. ತುಂಬಾ ಅವರು ನಾಲ್ಕು ಜನನ ಸೇರ್ಕೊಬಿಟ್ಟಿದ್ದಾರಲ್ಲ, ನಾಲ್ಕು ಜನನ ಈಚೆ ಆಟ ಆಡ್ಕೋತಾ ಇದ್ದಾರೆ ಅವರು. ಹಂಗಾಗಿ ನಾವು ಕೂಡ ಅವ್ರದ್ದು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಯಾಕಪ್ಪ ಅಂದರೆ ಅವರ ಅಪ್ಪ, ದೊಡ್ಡಪ್ಪ ಮತ್ತು ನಮ್ಮಪ್ಪ ಮೂರು ಜನನೂ ಸೇರ್ಕೊಂಡು ನೋಡ್ಕೋತಾ ಇದ್ದಾರೆ. ನಾಲ್ಕು ಜನ ಚೋಟಾಸ್ನ ಮೂರು ಜನ ಮೇಂಟೈನ್ ಮಾಡ್ತಾಯಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪ್ಲೀಸ್ ಹಾಗೆ ಪ್ರೀತಿಯಿಂದ ಲೈಕ್ ಮಾಡಿ ಫ್ರೆಂಡ್ಸ್. ಫಸ್ಟು ನೋಡೋದು ನೋಡ್ತೀರಾ, ಲೈಕ್ ಮಾಡಿ, ಲೈಕ್ ಮಾಡದೇ ಇರ್ತೀರಾ. ನೋಡಿ ನಮ್ಮ ಸುಷ್ಮಾ ಅವರು ಫುಲ್ ಸ್ಪೆಡ್ ಆಗಿಬಿಟ್ಟಿದ್ದಾರೆ, ಇನ್ನೇನು ಮಾಡೋಕ್ಕಾಗಲ್ಲ. ಫೈನಲಿ ಎಂಗೇಜ್ಮೆಂಟು ರೆಡಿ ಆಯಿತು. ರಿಂಗ್ ಹಾಕೋ ಟೈಮಿಗೆ ಬಂತು. ಆ ರಿಂಗ್ ಕೂಡ ತುಂಬಾ ಚೆನ್ನಾಗಿತ್ತು, ಸ್ಪೆಷಲಾಗಿ. ಅದು ಫೋಟೋ ಕೂಡ ಸಿಕ್ಕಿಲ್ಲ, ಲಾಸ್ಟ್ ಏನಾದ್ರು ಸಿಕ್ಕಿದ್ರೆ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಈಗಿನ ಟ್ರೆಂಡಿಂಗಲ್ಲಿ ಬಂದಿದೆಯಲ್ಲ ನೇಮು, ಆ ಥರದ್ರಲ್ಲಿ ನೇಮಲ್ಲಿ ಮಾಡಿಸಿದ್ದಾರೆ ಅವರು ರಿಂಗ್ನ. ತುಂಬಾ ಚೆನ್ನಾಗಿದೆ. ಅದು ಮೊಬೈಲಲ್ಲಿ ನೋಡಿ ಮಾಡಿಸಿರೋದಂತೆ. ಅದು ವೀಡಿಯೋ ಅದನ್ನು ಸಿಕ್ಕಿದ್ರೆ, ಅಕಸ್ಮಾತ್ ಫೋಟೋ ಸಿಕ್ಕಿದ್ರು ಕೂಡ ಅಪ್ಲೋಡ್ ಮಾಡ್ತೀನಿ. ಮದುವೆ ಅಷ್ಟರಲ್ಲಾದರೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಹಾಗಾಗಿ ಸ್ವೀಟ್ ಕೂಡ ತಿನ್ಕೋತಾ ಇದ್ದಾರೆ ಪಾಪ ನಮ್ಮ ಬಿಟ್ಟು. ಕೇಕ್ ಕಟ್ ಮಾಡಿದ್ರು ಕೇಕ್ನು ಕೂಡ ಕೊಡೋಕ್ಕಾಗಲಿಲ್ಲ ಅಂತ ಬಿಟ್ಟು ರೇಗಿಸ್ತಾ ಇದ್ವಿ. ಇನ್ನು ಇವರೆಲ್ಲ ನೋಡಿ ಸ್ವೀಟ್ ತಿನ್ಕೋತಾ ಇದ್ದಾರೆ. ಅವ್ರ ಪಾಡ್ಗವ್ರು ಎಂಗೇಜ್ಮೆಂಟ್ ಮಾಡ್ಕೊಳ್ಳಿ ಪಾಪಚ್ಚೆ. ಅವರು ಟೆನ್ಷನಲ್ಲಿದ್ದರೆ ಇವರು ಸ್ವೀಟ್ ತಿಂತಾ ಇದ್ದಾರೆ. ಹೇಗಿದೆ ಕತೆ ನೋಡಿ. ಫುಲ್ ಫ್ಯಾಮಿಲಿ ಎಲ್ಲ ಸೇರಿದ್ದಾರೆ. ಫ್ಯಾಮಿಲಿ ಜೊತೇಲಿ ಸೇರಿದಾಗ ಆಗೋ ಖುಷಿನೇ ಬೇರೆ. ಹಾಗಾಗಿ ಎಲ್ಲರೂ ಸ್ವೀಟ್ ತಿಂತಾ ಇದ್ದಾರೆ. ನಮ್ಮಮ್ಮ ಆಕಳಿಸ್ತಾ ಇದ್ದಾರೆ, ಯಾಕಪ್ಪ ಸೆಕೆ ಜಾಸ್ತಿ ಆಗ್ಬಿಟ್ಟು ನಿದ್ದೆ ಬರ್ತಾ ಇದೆಯಂತೆ. ಇನ್ನು ನಾವು ಕೂಡ, ನಾನು ನನ್ನ ಮಗ ಇಬ್ಬರು ಕೂತ್ಕೊಂಡು ಕೆಳಗಡೆ ವೆಯ್ಟ್ ಮಾಡ್ತಾ ಇದ್ವಿ. ನಾನು ಸಿಂಪಲಾಗಿ ಸ್ಯಾರಿ ಹಾಕೊಂಡು ಹೋಗಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ, ಬೆಟರ್ ಅಂತ. ಇನ್ನು ಫಿಶ್ ಟ್ಯಾಂಕ್ ಕೂಡ ಇತ್ತು. ಫೈನಲಿ ನಾವು ಒಂದು ಫೋಟೋ ತೆಗ್ಸ್ಕೊಂಡು ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ. ಇನ್ನು ಊಟ ಮಾಡೋಣ ಅಂತ ಬಂದರೆ ನಮ್ಮ ಪತಿರಾಯರು ನನ್ನೇ ಬಿಟ್ಬಿಟ್ಟು ಅಲ್ಲೇ ಊಟಕ್ಕೆ ಕೂತಿದ್ರು. ಏನೂ ಮಾಡೋಕ್ಕಾಗಲ್ಲ, ಯಾಕಪ್ಪ ಅಂದರೆ ಭಾವ ಜೊತೆಲಿ ಇದ್ರಲ್ಲ, ಹಂಗಾಗಿ ಇಬ್ಬರು ಕೂತ್ಕೊಂಡು ಊಟ ತಿಂತಾಯಿದ್ರು. ಫೈನಲ್ ನಾವು ಊಟ ಮಾಡ್ಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿತ್ತು ಊಟ. ಅಂದರೆ ಬೆಳಗ್ಗೆ ಊಟ ತಿಂದಿರಲಿಲ್ವಲ್ಲ, ಹಾಗೆ ಸುಮ್ಮನೆ ಹೊಟ್ಟೆ ತುಂಬ ಹಸಿತಾಯಿತು ಅಂದ್ಬಿಟ್ಟು ಫಸ್ಟ್ ಊಟ ಮಾಡ್ಕೊಬಿಟ್ಟೆ. ಇನ್ನು ಹುಡುಗರು ಕೂಡ ಊಟ ಮಾಡ್ತಾಯಿದ್ರು. ಇನ್ನು ನಮ್ಮ ಮುದ್ದು ಇನ್ನೊಂದು ವಾರ ಬಿಟ್ಟಿರಬೇಕು, ಇನ್ನೂ ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಸಮ್ಮರ್ ಕ್ಲಾಸ್ ಮುಗಿಯೋಕೆ ಇನ್ನೂ ಒಂದು ವಾರ ಟೈಮ್ ಇದೆ. ಹಾಗಾಗಿ ಅವನು ಕೂಡ ಅಲ್ಲೇ ಬಿಟ್ಬಿಟ್ಟು ಬಂದ್ವಿ ನಾವು. ಇನ್ನು ನಮ್ಮ ಸಂಜು ಅವರು ಊಟ ಮಾಡ್ತಾಯಿದ್ದಾರೆ, ಬನ್ನಿ ತೋರಿಸ್ತೀನಿ. ಪಾಪಚ್ಚೆ ಏನು ಪಾಪ ಊಟನೇ ತಿನ್ನಲ್ಲ ಅನ್ನುವಾಗೆ ಡಯೆಟ್ ಮಾಡ್ತೀನಿ ಅನ್ನೋ ರೀತಿಲಿ ಇದ್ದಾಳೆ. ತಟ್ಟೆ ತುಂಬ ಹಾಕ್ಸ್ಕೊಂಡಿದ್ದಾರೆ ಒಂದು ಎಲೆ ಪೂರ್ತಿ. ಇನ್ನು ನಮ್ಮ ಸುಷ್ಮಾ ಮೇಡಮ್ ಅವ್ರು ಕೇಳಬೇಕಾ, ಎರಡೆರಡು ಬಜ್ಜಿ ನೋಡಿ ಅದುವೇ ನಮಗೆಲ್ಲ ಒಂದೊಂದು, ಇವರು ಹುಡುಗರು ಸೋದ್ರತ್ತೆ ಅಂತ ಅಂದ್ಬಿಟ್ಟು ಎರಡೆರಡು ಬಜ್ಜಿ. ಇನ್ನು ನಮ್ಮ ಅಚ್ಚು ಬಾಸ್ ಮಾತ್ರ ಏನೂ ತಿನ್ನಲ್ಲ. ಇನ್ನು ಅಲ್ಲಿಂದ ಬಂದ್ವಿ ನಾವು. ಅಲ್ಲಿ ಬಂದಿದ್ದು ನಾವು ಆಲೆ ಮನೆ ಹತ್ರ ಬಂದ್ವಿ. ಯಾಕಪ್ಪ ಅಂದರೆ ನಂಗೆ ಬೆಲ್ಲ ಅಂದರೆ ತುಂಬ ಇಷ್ಟ. ಅಂದರೆ ತುಂಬ ಸಲ ಕೇಳಿದ್ದೆ, ನೋಡಬೇಕಿತ್ತು ಅಲ್ಲಿ ಹೇಗೆ ಮಾಡ್ತಾರೆ ಬೆಲ್ಲನ ಅಂತ ಅಂದ್ಬಿಟ್ಟು. ಹಾಗಾಗಿ ಅಲ್ಲಿ ಬಂದ್ವಿ ಗಾಣದ ಹತ್ರ. ಅದು ಆಲ್ಮೋಸ್ಟ್ ಬೆಲ್ಲ ಆಗಿತ್ತು, ರೆಡಿ ಇತ್ತು. ಎಲ್ಲ ಒಂದು ಬಾಕ್ಸ್ಗೆ ಹಾಕ್ತಾಯಿದ್ರು. ನಾನು ಬೆಲ್ಲ ತಿನ್ನೋದಂದ್ರೆ ತುಂಬ ಇಷ್ಟ ಅಲ್ಲ, ಹಂಗಾಗಿ ಕೊಟ್ಟರು. ಈಸ್ಕೊಂಡು ತಿನ್ಕೊಂಡು ಅಚ್ಚ ಹೇಗೆ ಮಾಡತ್ತಾರೆ ಅಂದ್ಬಿಟ್ಟು ನೋಡಿಕೊಂಡು ಇದು ಅಚ್ಚು ಮಾಡೋದು ಯಾವ ರೀತಿ ಇದೆ ನೋಡಿ. ಬೆಲ್ಲ ಮಾತ್ರ ತುಂಬಾ ಟೇಸ್ಟ್ ಇತ್ತು ಮಾತ್ರ, ತುಂಬಾ ಖುಷಿನೂ ಕೂಡ ಆಯಿತು. ಯಾಕಪ್ಪ ಅಂದರೆ ಸ್ವೀಟ್ ತಿಂದರೆ ಎಲ್ಲರೂ ಖುಷಿನೇ ಆಗ್ತಾರೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಲೆ ಮನೇಲಿ ಬೆಲ್ಲ ತೊಗೊಳ್ಳೋರು ಪ್ಲೀಸ್ ಹೋಗಿ ತೊಗೊಳ್ಳಿ. ಯಾಕಪ್ಪ ಅಂದರೆ ಕೆ ಜಿಗೆ ಅರವತ್ತು ರೂಪಾಯಿ ಬೀಳುತ್ತೆ. ನೀವು ತೊಗೋಬೋದು, ತುಂಬಾ ಟೇಸ್ಟ್ ಇರುತ್ತೆ. ಹಂಗಂತ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದವ್ರಿಗೆಲ್ಲ thank you so much.